ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಇಂದಿನ ಕವನ ಡಾಕ್ಟರ್ ಬಿ ಸಿ ರಾಮಚಂದ್ರ ಶರ್ಮಾರವರು ಬರೆದಿರುವಂತಹ ಅವರ ಸಮಗ್ರ ಕಾವ್ಯ ಎಂಬ ಕೃತಿಯಿಂದ ಆರಿಸಿದ ಚೈನಾದ ಒಂದು ಹಳೆಯ ಕಥೆ ಎಂಬ ಶೀರ್ಷಿಕೆಯ ಕವನ. ಕವನ ಹೀಗಿದೆ. ಭಲೆ ಭಲೆ ಚಕ್ರವರ್ತಿ ಉದ್ಗಾರವೆಳೆದ, ತಲೆಯೆತ್ತಲಿಲ್ಲ ಕಲಾವಿದ. ಏಳು ವರ್ಷಗಳ ಅವನ ನಿರಂತರ ಧ್ಯಾನ ಬಿಡಿಸಿದ್ದ ಭಿತ್ತಿಚಿತ್ರ. ನಿಸರ್ಗದ ಧಾತುವಲ್ಲದ್ದಿ ಕುಂಚ ಸೃಷ್ಟಿಸಿದ್ದ ಪ್ರಪಂಚ ಕಾಡು ನದಿ ಹಿಮ ಕವಿದ ಪರ್ವತ. ಕಪ್ಪು ಮೋಡಗಳ ಪತ್ತಲಕ್ಕೆ ಜರತಾರಿಯಂಚ ಹೊಲಿದಿದ್ದ ಚಂದ್ರಬಿಂಬ, ಚಂದ್ರನಲ್ಲ ಅದು ಚೆಂಡು. ಬೇಕು ಬೇಕೆಂದು ರಾಣಿ ಕೊಂಕಳಿನ ಪುಂಡ ಹೂಡಿದ್ದ ರಂಪ. ಉಘೇ ಉಘೇ ಕೂಗಿತ್ತು ಜನಪದ. ಮುಗುಳು ನಗಲಿಲ್ಲ ಕಲಾವಿದ. ಕೊಳದ ನೀರಲ್ಲಿ ತಮ್ಮ ಪ್ರತಿಬಿಂಬ ಕಂಡು ಕಿಲಕಿಲನೆ ನಕ್ಕ ನಕ್ಷತ್ರ ರಾಶಿ. ಗಿಡಕ್ಕೆ ಗಿಡವೇ ಮುಳುಗಿ ತೊಳೆವ ಫಲದ ನೀಡಿ ಮುಂದೆ ನಿಂತರ ಕೈಯ ಚಾಚಿ. ಕೇಳಿ ಬಂದಿತ್ತು ಕಡಲ ಮಡಿಲಲ್ಲಿ ಒಡಲ ಚೆಲ್ಲಿ ಮಲಗಿದ್ದವರ ಪ್ರೀತಿ ಮಾತು. ಕಣ್ಣು ಬಿಟ್ಟಾಗ ಸಾಕ್ಷಿ ನಿಂತಂತೆ ಸುತ್ತ ಪ್ರೇಕ್ಷಕರು. ಹೆಣ್ಣ ಕೆನ್ನೆಗಿನ್ನಷ್ಟು ಕೆಂಪು. ಇಂದ್ರಜಾಲವಿದು ದೊರೆ ಕೂಗಿದ, ಮಾತಾಡಲಿಲ್ಲ ಕಲಾವಿದ. ಅಲ್ಲೊಂದು ಬೆಟ್ಟ, ಬೆಟ್ಟದ ಬುಡಕ್ಕೆ ಅರ್ಧ ಮುಚ್ಚಿದ ಮರದ ಬಾಗಿಲಿತ್ತು. ಪರಿಪೂರ್ಣ ಕಲೆಗೆ ನಿಲುಕದೊಂದು ನಿಗೂಢ ಕೈ ಬೀಸಿ ಕರೆಯುತ್ತಿತ್ತು. ಆಚೆಗೇನಿದೆ ಏನಿದೆ ದೊರೆ ಕೇಳಿದ. ಬಾಗಿಲತ್ತ ತಿರುಗಿ ನೋಡಿದ ಕಲಾವಿದ. ಚಕ್ರವರ್ತಿ ಕಣ್ಸನ್ನೆ ಮಾಡಿದಾಗವನು ಕದ ತೆಗೆದು ಮಾಯವಾದ. ಅರೆಗಳಿಗೆ ತಡೆದು ದೊರೆ ಹಿಂಬಾಲಿಸುವ ಮೊದಲೇ ಗಾಳಿ ರಾಚಿದ ಹಾಗೆ ಮುಚ್ಚಿತ್ತು ಆ ಕದ. ಈ ಕವನದ ಆಶಯವನ್ನು ನಾವು ಗಮನಿಸುವುದಾದರೆ, ಚೈನಾದ ಒಂದು ಕಥೆಯನ್ನು ಆಧರಿಸಿ ಬರೆದಿರುವ ಈ ಪದ್ಯದಲ್ಲಿ ಮೂರ್ತ ಮತ್ತು ಅಮೂರ್ತ ಕಲ್ಪನೆಯನ್ನು ಕಟ್ಟಿಕೊಟ್ಟ ಕೊಡಲಾಗಿದೆ. ನಿಸರ್ಗದ ಅಂತರಂಗವನ್ನು ಭೇದಿಸಲು ಅನಾದಿ ಕಾಲದಿಂದಲೂ ಮನುಷ್ಯ ಪ್ರಯತ್ನಿಸುತ್ತಲೇ ಬಂದಿದ್ದಾನೆ. ಆದರೆ ಅದರ ನಿಗೂಢ ಸತ್ಯ ಅಭೇದ್ಯವಾಗಿಯೇ ಉಳಿದಿದೆ. ಮೂರ್ತ ಕಲ್ಪನೆಯು ಅಮೂರ್ತ ಕಲ್ಪನೆಯನ್ನು ಬೆನ್ನು ಹತ್ತಿ ಹಿಡಿಯಲು ಪ್ರಯತ್ನಿಸಿ ವಿಫಲವಾಗುವುದೇ ಈ ಕವನದಲ್ಲಿರುವ ಅಂತಃಸತ್ವ. ನಿಸರ್ಗದ ಅಂತರಂಗವನ್ನು ಭೇದಿಸಲು ಮನುಷ್ಯನು ಸಾಧನೆಯ ಹಾದಿಯಲ್ಲಿ ಸಾಗುತ್ತಲೇ ಇದ್ದಾನೆ. ಆದರೆ ಸಿದ್ಧಿ ಮಾತ್ರ ಅವನಿಗೆ ಕನಸಿನ ಕಂಟಾಗಿದೆ ಎಂಬುದು ಇಲ್ಲಿನ ಆಶಯವಾಗಿದೆ. ನಮಸ್ಕಾರ, ಧನ್ಯವಾದಗಳು. ಜೈ ಕನ್ನಡ.